ಜನೌಷಧಿ ಕೇಂದ್ರಗಳನ್ನು ಮುಚ್ಚುವಂತೆ ಆದೇಶಿಸಿರುವ ಕರ್ನಾಟಕ ಸರ್ಕಾರದ ತೀರ್ಮಾನವನ್ನು ವಿರೋಧಿಸಿ ಸಿದ್ದಾಪುರ ಸಮುದಾಯ ಆರೋಗ್ಯ ಕೇಂದ್ರದ ಮುಂದೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ, ಪ್ರಧಾನಮಂತ್ರಿಗಳು ಬಡಜನರಿಗೆ ಅನುಕೂಲವಾಗಲು ಜಾರಿಗೆ ತಂದಿರುವ ಜನೌಷಧಿ ಕೇಂದ್ರವನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುಚ್ಚಲು ಮುಂದಾಗಿರುವ ಕ್ರಮ ಸರಿಯಲ್ಲ. ಈ ಯೋಜನೆಯಿಂದ ಸಾಕಷ್ಟು ಬಡಜನರಿಗೆ ಪ್ರಯೋಜನವಾಗ್ತಾ ಇದ್ದು, ಬಡಜನರ ಪರ ಅಂತ ಸುಳ್ಳು ಹೇಳುತ್ತಾ ರಾಜ್ಯದ ಜನರನ್ನ ಮೋಸ ಮಾಡ್ತಾ ಇರುವ ರಾಜ್ಯ ಸರ್ಕಾರದ ಬಡಜನ ವಿರೋಧಿ ನೀತಿ ಇದಾಗಿದೆ. ಯಾವುದೇ ಕಾರಣಕ್ಕೂ ಜನೌಷಧಿ ಕೇಂದ್ರವನ್ನು ಮುಚ್ಚಲು ಬಿಡುವುದಿಲ್ಲ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.
ನಾವೇ ನಡೆಸ್ಕೊಳ್ತೇವೆ ಅನ್ನೋ ತೀರ್ಮಾನಕ್ಕೆ ಬನ್ನಿ ನೀವು. ಅದು ಬಿಟ್ಟು ಕೇವಲ ಈ ಔಷಧಿ ಇದರಿಂದ ಎಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೆಸರು ಬಂದು ಬಿಡ್ತದೆ, ಬಡವರಿಗೆ ಇಷ್ಟು ಸುಲಭದಲ್ಲಿ ಆಗ್ತದೆ, ಚಿಕಿತ್ಸೆ ಆಗ್ತದೆ ಅನ್ನೋ ಏಕೈಕ ದುರುದ್ದೇಶದಿಂದ ಈ ರೀತಿ ಜನ ವಿರೋಧಿ ನೀತಿಗಳನ್ನು ಅನುಸರಿಸೋದನ್ನು ಇವತ್ತು ನಾವು ಕಂಡ ಖಂಡನೆ ಮಾಡ್ತೇವೆ, ಖಂಡಿಸ್ತೇವೆ. ಬಹುಶಃ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಸ್ಪತ್ರೆ ಆವರಣ ಇರೋದ್ರಿಂದ ನಾವು ಯಾವುದೂ ಘೋಷಣೆ ಇನ್ನೊಂದು ಏನು ಹಾಕದೆ ಇಲ್ಲಿ ಬರುವಂಥ ಎಲ್ಲ ಚಿಕಿತ್ಸೆಗೆ ಬರುವಂಥ ರೋಗಿಗಳು ಯಾರಿದ್ದಾರೆ ಅವರಿಗೆ ಅರ್ಥ ಆಗಬೇಕು. ಕೇಂದ್ರ ಈ ಒಂದು ಆಸ್ಪತ್ರೆ ಇವತ್ತು ಮೆಡಿಕಲ್ ಶಾಪ್ ಏನಿದೆ ಅದನ್ನು ಮುಚ್ಚಲಿಕ್ಕೆ ಹೊರಟಿದ್ದಾರೆ ಅನ್ನೋದನ್ನು ಗೊತ್ತಲಿಕ್ಕೆ ನಾವು ಇವತ್ತು ಮೌನ ಮೆರ ಒಂದು ಧರಣಿ ಮಾಡುವುದರ ಮುಖಾಂತರ ಆ ಜನರಿಗೆ ಈ ಸರ್ಕಾರದ ಜನವಿರೋಧಿ ನೀತಿ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಬಹುಶಃ ಕೇ ರಾಜ್ಯ ಸರ್ಕಾರ ಇಂಥ ಎಲ್ಲ ಕೇಂದ್ರದ ಯೋಜನೆಗಳಿಗೆ ತಿಲಾಂಜಲಿ ಕೊಡುವಂಥದ್ದು. ಇದರಲ್ಲಿ ಏನು ಅವ್ರದ್ದು ಒಂದು ರೂಪಾಯಿ ದುಡ್ಡಿಲ್ಲ. ಬೇರೆ ಬೇರೆ ಯೋಜನೆಗಳದ್ದಾದರೆ ಆರೋಗ್ಯದ ವಿಚಾರದಲ್ಲಿ ರಾಜ್ಯ ಸರ್ಕಾರ ಒಂದು ರೂಪಾಯಿ ಏನು ಅವ್ರದ್ದು ಹಾಕೋದಿಲ್ಲ. ಇಲ್ದಿದ್ರೆ ಇದಕ್ಕೂ ಒಂದು ಹೆಸರು ಚೇಂಜ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಆದರೆ ಇಲ್ಲಿ ಅದು ಇಲ್ಲ. ಖಾಸಗಿಯವರು ನಡೆಸುವಂಥದ್ದು. ಕೇಂದ್ರ ಸರ್ಕಾರ ಎಲ್ಲಿ ಔಷಧಿ ತಯಾರಾಗ್ತದೆ ಆ ಕಂಪನಿಗಳಿಗೆ ಅಲ್ಲಿಗೆ ನೇರವಾಗಿ ಸಬ್ಸಿಡಿಯನ್ನು ಕೊಡುವಂಥದ್ದು ಸ್ಟ್ಯಾಂಡರ್ಡ್. ನಾನು ಭಾಳ ಹೇಳೋದನ್ನು ಅದ್ರ ಜೊತೆಗೆ ಒಂದು ಅಪಪ್ರಚಾರ, ಆ ಜನೌಷಧಿ ಕೇಂದ್ರದಲ್ಲಿ ಸಿಗುವಂಥ ಟ್ಯಾಬ್ಲೆಟ್ ಮಾತ್ರೆಗಳು ಏನಿದೆ ಅದು ಕ್ವಾಲಿಟಿ ಇಲ್ಲ ಅನ್ನುವಂಥ ಅಪಪ್ರಚಾರ ಇವ್ರಿಗೆ ಕೊಡಲಿಕ್ಕೂ ಆಗಲ್ಲ. ಅಪಪ್ರಚಾರವನ್ನು ಆ ಪ್ರೈವೇಟ್ ಖಾಸಗಿ ಮೆಡಿಕಲ್ ಲಾಬಿಗೆ ಮಣಿದು ಎರಡು ಸಾವಿರದ ಎಂಟರಲ್ಲಿ ಪ್ರಾರಂಭ ದೊಡ್ಡದಾಗಿ ಮಾಡಿದ್ರು, ಹದಿನಾಲ್ಕರವರೆಗೆ ಏನೂ ಮಾಡದೆ ಇವತ್ತವರ ಲಾಬಿ ಒಟ್ಟಿಗೆ ಸೇರಿಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಜನವಿರೋಧಿ ನೀತಿ, ಪ್ರಜಾಪ್ರಭುತ್ವ ವಿರೋಧಿ ನೀತಿ. ಇದನ್ನು ಖಂಡಿಸಬೇಕು. ಯಾವುದೇ ಕಾರಣಕ್ಕೆ ಆಸ್ಪತ್ರೆ ಆವರಣದಲ್ಲಿ ಇರುವಂಥ ಈ ಮೆಡಿಕಲ್ ಶಾಪ್ಗಳು ಏನಿದೆ ಅದನ್ನು ಮುಚ್ಚಬಾರ್ದು. ಅಲ್ಲಿ ಯಥಾರೀತಿಯ ಸ್ಥಿತಿಯಲ್ಲಿ ನಡ್ಕೊಂಡು ಹೋಗಬೇಕು. ಜನ ಅದರಿಂದ ಬಡವರಿಗೆ ಉಪಯೋಗ ಆಗುತ್ತೆ. ನಮಗೆಲ್ಲರಿಗೂ ಗೊತ್ತಿದೆ, ಸರ್ಕಾರಿ ಆಸ್ಪತ್ರೆಗೆ ಬರುವಂಥ ರೋಗಿಗಳು ಯಾರು, ಯಾವ ಶ್ರೀಮಂತನೂ ಇಲ್ಲಿ ಬರಲ್ಲ, ಹೋಗೋಕ್ಕಾಗಲ್ಲ. ಅವರೇ ಇವತ್ತು ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಾರೆ. ಅವರು ಬಂದಾಗ ಅವರಿಗೆ ಅವರ ಶಕ್ತಿಯ ಅನುಸಾರ ಅವರಿಗೆ ಔಷಧಿ ಸಿಗಬೇಕು, ಚಿಕಿತ್ಸೆಯನ್ನು ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ರಾಷ್ಟ್ರೀಯ ಹೆಲ್ತ್ ಮಿಷನ್ ಅದರ ಜೊತೆಗೆ ಈ ರೀತಿ ಔಷಧಿ ಕೇಂದ್ರಗಳನ್ನ ಕೇಂದ್ರ ಸರ್ಕಾರ ಮಾಡಿದೆ. ಅದರ ಸದುಪಯೋಗ ಜನರಿಗೆ ಸಿಗಬೇಕು, ನಿಮಗೆ ರಾಜಕೀಯ ಲಾಭಕ್ಕಾಗಿ ಇದರಲ್ಲಿ ಸಿಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ, ಯಾವುದೇ ಕಾರಣಕ್ಕೆ ಈ ಒಂದು ಔಷಧಿ ಅಂಗಡಿಯನ್ನು ಮುಚ್ಚಬಾರದು. ಮುಚ್ಚಿದರೆ ಕಾನೂನಾತ್ಮಕವಾಗಿ ಏನು ಮಾಡಬೇಕು, ಇವತ್ತು ಜನರನ್ನು ಗಮನ ಸೆಳೆಯುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಇದಕ್ಕೆ ಎಲ್ಲರೂ ಬೆಂಬಲಿಸಬೇಕು. ಈ ಔಷಧಿ ಕೇಂದ್ರ ಇಲ್ಲೇ ಉಳಿಯುವಂತೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿ ಮಾತು.
ಜಿಲ್ಲಾ ಕಾರ್ಯದರ್ಶಿ ವಿಕೆ ಲೋಕೇಶ್ ಮಾತನಾಡಿ, ಜನವಿರೋಧಿ ಆಡಳಿತ ನಡೆಸ್ತಾ ಇರುವ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಬಡವರ ಆರೋಗ್ಯದ ಮೇಲೂ ಸವಾರಿ ಮಾಡ್ತಾ ಇದ್ದು, ದೇಶದ ಜನಪ್ರಿಯ ಜನೌಷಧಿ ಕೇಂದ್ರಗಳನ್ನು ರಾಜ್ಯದಲ್ಲಿ ಮುಚ್ಚುವಂತೆ ಆದೇಶ ಹೊರಡಿಸಿರುವುದು ಸಿದ್ದರಾಮಯ್ಯವರ ದುರಾಡಳಿತಕ್ಕೆ ಸಾಕ್ಷಿಯಾಗಿದೆ ಎಂದರು. ಮಾಜಿ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ ಬಡವರಿಗೆ ಕಡಿಮೆ ಬೆಲೆಯಲ್ಲಿ ದೊರೆಯುತ್ತಿರುವ ಜನೌಷಧಿ ಕೇಂದ್ರ ಮುಚ್ಚುವ ನಿರ್ಧಾರಕ್ಕೆ ಬಂದಿರುವುದರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಕೇಂದ್ರ ಸರ್ಕಾರ ಈ ದೇಶದಲ್ಲಿರ್ತಕ್ಕಂಥ ಬಡವರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಜನೌಷಧಿ ಕೇಂದ್ರ ಅಂತ ಹೇಳಿ ಅತಿ ಕಡಿಮೆ ಬೆಲೆಗೆ ಔಷಧಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಗೆ ಕೇಂದ್ರ ಸರ್ಕಾರ ಮಾಡಿದೆ. ಎಲ್ಲ ಜಿಲ್ಲಾ ಕೇಂದ್ರ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಮತ್ತು ಅದಕ್ಕಿಂತ ಕೆಳಬಾ ಕೆಳಮಟ್ಟದಲ್ಲಿ ಕೂಡ ಈ ಒಂದು ಜನೌಷಧಿ ಕೇಂದ್ರಗಳನ್ನು ಇಳಿಸುವುದರ ಒಂದಿಗೆ ಜನರಿಗೆ ಅತಿ ಅಗ್ಗದಲ್ಲಿ ಔಷಧಿಯನ್ನು ಕೊಡಬೇಕು ಅಂತ ಹೇಳ್ತಕ್ಕಂಥದ್ದನ್ನು ಮುಂದಾಲೋಚನೆಯಿಂದ ಈ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಇವತ್ತು ರಾಜಕೀಯ ಕಾರಣಕ್ಕೋಸ್ಕರ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರ ಈ ರೀತಿಯಾದಂತಹ ಜನಗಳಿಗೆ ಅಗ್ಗದ ಬೆಲೆಯಲ್ಲಿ ಔಷಧಿಯನ್ನು ಕೊಡ್ತಕ್ಕಂಥದ್ದನ್ನು ಸಹಿಸಲಾಗದಂಥ ರಾಜ್ಯ ಸರ್ಕಾರ ಇವತ್ತು ಅದನ್ನು ಮುಚ್ಚಬೇಕು ಅಂತ ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಬಹುಶಃ ನಾವು ಭಾರತೀಯ ಜನತಾ ಪಕ್ಷ ಇದನ್ನು ಒಂದು ಸವಾಲಾಗಿ ಸ್ವೀಕಾರ ಮಾಡಿ ಈ ಒಂದು ಜನೌಷಧಿ ಕೇಂದ್ರವನ್ನು ಮುಚ್ಚತಕ್ಕಂಥದ್ದನ್ನು ಯಾವುದೇ ಕಾರಣಕ್ಕೂ ಮುಚ್ಚಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಇವತ್ತು ಇವತ್ತಿನ ದಿವಸ ಸಾಂಕೇತಿಕವಾಗಿ ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಉಗ್ರ ರೀತಿಯ ಹೋರಾಟಗಳನ್ನು ಮಾಡುವಂಥದ್ದು ಕೂಡ ಈ ರಾಜ್ಯ ಸರ್ಕಾರ ಇದನ್ನು ಮತ್ತೆ ಇಲ್ಲಿಗೆ ಕೈ ಬಿಡದೆ ಹೋದರೆ ಇದನ್ನು ಮುಂದುವರಿಸ್ತೇವೆ, ಇದನ್ನು ಮುಚ್ಚುವಂಥ ಪ್ರಯತ್ನವನ್ನು ನಾವು ಮಾ ಅವರು ಮಾಡುವಂಥ ಪ್ರಯತ್ನವನ್ನು ಮಾಡಿದರೆ ಬಹುಶಃ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡುವುದರೊಂದಿಗೆ ಬಡ ಜನತೆಗೆ ಅಗ್ಗದ ಬೆಲೆಯಲ್ಲಿ ಔಷಧಿಯನ್ನು ತಲುಪಿಸುವಲ್ಲಿ ನಾವೆಲ್ಲರೂ ಸಫಲರಾಗ್ತೀವಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳೋದು ಹೇಳೋದರೊಂದಿಗೆ ಈ ಪ್ರತಿಭಟನೆಯನ್ನು ಮುಂದುವರಿಸ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ವಿರಾಜಪೇಟೆ ಮಂಡಲ ಅಧ್ಯಕ್ಷ ಸುವಿನ್ ಗಣಪತಿ, ರಾಜ್ಯ ಕೃಷಿ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯೆ ಯಮುನಾ ಚಂಗಪ್ಪ, ಸಿದ್ದಾಪುರ ಶಕ್ತಿ ಕೇಂದ್ರದ ಪ್ರಮುಖರಾದ ರೂಪೇಶ್, ಉಪಪ್ರಮುಖ್ ದಿಜಿತ್, ಒಬಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿನೋದ್ ಪೂಜಾರಿ, ಪಕ್ಷದ ಮತ್ತಿತರ ಮುಖಂಡರು ಪಾಲ್ಗೊಂಡಿದ್ದರು. KODAGU CHANNEL news, Subramani, ಸಿದ್ದಾಪುರ.